ಫ್ರೀ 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 ಅಂತ ಬರೀ ಹೇಳ್ತಾರೆ. ಕರೆಂಟ್ ರೇಟ್ ಜಾಸ್ತಿ ಮಾಡಿದ್ದಾರೆ, ನೀರ್ ರೇಟ್ ಜಾಸ್ತಿ ಮಾಡಿದ್ದಾರೆ, ಇನ್ನೇನು ಫ್ರೀ ಅಂತ ಈ ಡಿಜಿಟಲ್ ಮೀಟರ್ ಅಂತ ಹೇಳ್ಬಿಟ್ಟು ಇನ್ನೊಂದು ದೊಡ್ಡ ಸ್ಕ್ಯಾಮ್ ಇದು.
ATM Sarkara YouTube channel ವೀಕ್ಷಕರೇ ನಮಸ್ಕಾರ. ಸಿದ್ದರಾಮಯ್ಯನ ATM Sarkara ರಾಜ್ಯದ ಹಾಲು, ತರಕಾರಿ, ಕಾಂಡಿಮೆಂಟ್ಸ್ ಅಂತ ಸಣ್ಣ ವ್ಯಾಪಾರಿಗಳ ಮೇಲೆ ಕಮರ್ಷಿಯಲ್ ಟ್ಯಾಕ್ಸ್ ಅನ್ನು ಹಾಕಿ ಅದನ್ನ ಕೇಂದ್ರ ಸರ್ಕಾರ ಮತ್ತು ಡಿಜಿಟಲ್ ಪೇಮೆಂಟ್ ಮೇಲೆ ಗೂಬೆ ಕೂರಿಸೋ ಶಕುನಿ ಕೆಲಸ ಮಾಡ್ತು. ಆದ್ರೆ ಯಾವಾಗ ಕನ್ನಡಿಗರು ದಡ್ಡ ಶಿಖಾಮಣಿಗಳಲ್ಲ, ಬುದ್ಧಿವಂತರು ಕ್ಯಾಕರಿಸಿ ನಮಗೆ ಉಗೀತಾ ಇದ್ದಾರೆ ಅಂತ ತಿಳಿದ ತಕ್ಷಣ ಟ್ಯಾಕ್ಸ್ ಕಟ್ಟೋ ಹಾಗಿಲ್ಲ ಎನ್ನುವ ಫತ್ವಾ ಹೊರಡಿಸ್ತು.
ಸಣ್ಣ ವ್ಯಾಪಾರಿಗಳಲ್ಲದೆ ಬೇರೆಯವ್ರಿಗೂ ಕೂಡ ಕೊಟ್ಬಿಟ್ಟಿದ್ದಾರೆ. ನಾವು ಈ ಎಕ್ಸೆಂಪ್ಟೆಡ್ ಟ್ಯಾಕ್ಸ್ನಿಂದ ವಿನಾಯಿತಿ ಇದೆಯಲ್ಲ, ಅವುಗಳಿಂದ ಯಾವ ಕಾರಣಕ್ಕೂ ಕೂಡ ಆ ಕಮೋಡಿಟೀಸ್ ಪದಾರ್ಥಗಳು ಇದಾವಲ್ಲ, ಅದರಿಂದ ತೆರಿಗೆ ವಸೂಲು ಮಾಡೋಕ್ಕೆ ನೋಟಿಸ್ ಕೊಟ್ಟಿದ್ರು ಕೂಡ ವಸೂಲು ಮಾಡಲ್ಲ.
ಇದಕ್ಕೆ ಸಣ್ಣ ವ್ಯಾಪಾರಿಗಳು ಅಬ್ಬಾ ಹೇಗೋ ಬಚಾವಾದ್ವಿ ಅಂತ ರಿಲೀಫ್ ಪಡಬೇಕಾದ್ರೆ ಇದೀಗ ಮತ್ತೆ ಸಿದ್ದರಾಮಯ್ಯ ಸರ್ಕಾರ ಜನರ ಬೆನ್ನಿಗೆ ಹರಳೆಣ್ಣೆ ಹಚ್ಚೋಕೆ ಶುರು ಮಾಡಿದೆ. ಅದೇನು ಗೊತ್ತಾ?